ಮಗೋನೆ ಸಿಟಿ ಹೊಡೆದ ಕರಿಯತಿ ಗೆಡ್ಡ ಗಿಣಿ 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 ಗಿಣಿ. ಏ ಹುಡುಗ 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 ನೀ ಅದಿ ಅದಿ ಪುಲ್ಲ ತಿಂಡಿಗಡಿ ತಿಂಡಿಗಡಿ. ಅರೆ ಬಿಟ್ಟಿ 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 ನೀ ಮಸ್ತ ದಡಿ ಬರುವಂಗ ನಿನ್ನ ಜೋಡಿ ನಿನ್ನ ಜೋಡಿ. ಸೊ ನೈಸ ಕೊಡಕಿಸ ನೀ ಮಾಡ್ಕೋ ಬ್ಯಾಡ ಮಿಸ್ಸ, ಈ ಪೀಸ ನಿಂಗ ಪಿಕ್ಸ ಮಾಡಿ ಹೇಳತೇನ ಪ್ರಾಮಿಸ ಮಾಮ.
ನೀ ಯಾರ ಯಾವ ಊರ, ನೀ ಯಾರ ಯಾವುದು ನಿನ್ನ ಊರ? ಹುಡುಗಿ ಕುಣಿಯಾಕ ಬಂದಿ ಹುಡುಗಿ ನೀ ಜೋರ, ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ.
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡ್ಸಾಳ ನಂಗ ಮಾಟ, ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡ್ಸಾಳ ನಂಗ ಮಾಟ ಮಾಟ.
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಾಯಾಗ ಇಡುತ್ತೇನ ಉಂಡಿ. ಹೋ ಎಷ್ಟರ ಹುಡುಗಿ ನಿನ್ನ ತಿಂಡಿ. ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಾಯಾಗ ಇಡುತ್ತೇನ ಉಂಡಿ. ಹೋ ಏ ಗಿಡ್ಡಿ ಎಷ್ಟರ ಐತಿ ನಿನ್ನ ತಿಂಡಿ.
ಗಿಡ್ಡಿ ಐತಿ ಸೊಳಕೆ? ಏನಿನ್ನ ಸೊಳಕ ಮಾರಿ ತಗೊಂಡು ಜೋಕ್ ಮಾರನ ಗಿಡ್ರಿಗತೆ ಕಾಣ್ತಾನ ನಿನಗ?
ಬಡಕಿದ್ರು ಹಡಕಿಲ್ಲ ನೋಡ್ತೇನ
ಯಾಕ ನಿನ್ನ ಹಡಕ ಮಾರಿದ ನೋಡು ಮತ್ತಿಗೆ ಅಡಪ್ ಹತೈತಿ. ಈಗ ನಂದೈತಿ ನಾ ಹಾಡ್ಲೇನು?
ಬಿಡು ಒಂದ್ ಹೋಲಿ
ಯಾ ಎಲ್ಲಾರು ಮಕ್ಕೊಂದ್ರ ಬಿಡ ಇವ್ರು. ಅದ್ರಿಲ್ಲ ಮಾಮಗಳು ತಂಡ್ಯಾಗ ನೀವು
ಹೌದು, ನಮ್ ಕೆಲಸ ಇಲ್ಲ, ಶೆಡ್ಗೆ ಶೆಡ್ಗೆ ಬಾ.
ಯಾಕ ಎದಕ್ಕ ಎದಕ್ಕ
ಕೆಲಸ ಇಲ್ಲ, ಶೆಡ್ಗೆ ಹೋಗೋಣ ಬಾ. ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ.
ಚಕ್ಕ ಆಡಕ.
ಕುಂಟಪ್ಪಿ ನಾವ್ ಅಲ್ಲಪ್ಪ ಸಣ್ಣಕ್ಕೆ ನಾ ದೊಡ್ಡಕ್ಕಿದ್ದೀನ ಮಾಮ. ಈಗ ನಂದೈತಿ ಕೇಳು ಮಾಸ್ತರ ಎಬಸ್ ಭಜನ ಹಾಡ್ತೀನಿ ನಾ ಈಗ.
ಹಾ
ಹಾಡ್ಲ್ಯಾನು? ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ಕೋತಿ ಹಂಗ ತಿರುಗು ಕ್ವಾನಿನ ಬೆನ್ನ ಹತ್ತಬಾರದು. ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ಕೋತಿ ಹಂಗ ತಿರುಗ ಕ್ವಾನಿನ ಬೆನ್ನ ಹತ್ತಬಾರದು.
ಕೋತಿ ಹಂಗ ತಿರುಗ ಕ್ವಾಣಿನ ಬೆನ್ನ ಹತ್ತಬಾರದು. ಅಗಿಯಗ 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 ಗೀಯಗ. ಏ ಮಾಸ್ತರ್ ಗಪ್ಪ, ನಿಂದೇನಾರ ತಿಂಡಿತ್ತಂದ್ರ ಇಂಥ ತಂಡ್ಯಾಗ ಭಜನ ಎಬಸ್.
ಹಾ. ತಂಡ್ಯಾಗಲ್ಲ ಗಿಂಡಿ ಕನಲ ಇವತ್ತ.
ನಿನಗ ತಿಂಡಿತ್ತು ನಿನಗ ಅನಸ, ಇಲ್ಲಂದ್ರ ನಿಮ್ಮ ಊರನ್ ಹೋರಿಗಳು ಸ್ಟ್ರಾಂಗ್ ಇದ್ದದು ಕರ್ಕೊಂಡ್ ಬಾ.
ನೋಡ್ತಾನೆ ಈ ತಂಡಿದಿಂದಾಗ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಮೂರು ದಿನದ ಸಂತಿ ಚಿಂತೆ ಮಾಡಬೇಡ, ಸರಳಿಲ್ಲ ಸಂಸಾರ. ಹುಡುಗಿ ಸರಳಿಲ್ಲ ಸಂಸಾರ, ಹುಡುಗಿ ಸರಳಿಲ್ಲ ಸಂಸಾರ.
ಈ ಯಾರನ್ನ ನಂಬಬೇಕು ಜಗದಾಗ, ಯಾರನ್ನ ಬಿಡಬೇಕು? ಯಾರನ್ನ ನಂಬಬೇಕು ಜಗದಾಗ, ಯಾರನ್ನ ಬಿಡಬೇಕು? ನಂಬಿಕೆ ಅನ್ನೋದು ಕೊಂತಿ ಹೊಂಟೈತಿ, ಹ್ಯಾಂಗ ಬಾಳಬೇಕು? ನಂಬಿಕೆ ಅನ್ನೋದು ಕೊಂತಿ ಹೊಂಟೈತಿ, ಹ್ಯಾಂಗ ಬಾಳಬೇಕು?
ಸಾವಿತ್ರಿ ಅಂತಕ್ಕೆ ಸತೀರಬೇಕು, ಸಾವಿತ್ರಿ ಅಂತಕ್ಕೆ ಸತೀರಬೇಕು.
ಹೌದಾ?
ಪ್ರತಿಪ್ರಾಣ ಉಳಸಕ್ಕಿ, ಪ್ರತಿಪ್ರಾಣ ಉಳಸಕ್ಕಿ. ಅನುತಿ ಸಂತಕ್ಕೆ ಸಂತಕ್ಕೆ ಅದಕ್ಕೋ ಗಂಡಗ ವಾದ ಸಕ್ಕಿ. ಅನು ಶ್ರೀ ಸಂತಕ್ಕೆ ಗಂಡಗ ಎದಕ್ಕೋ ಗಂಡಗ ವಾದ ಸಕ್ಕಿ.
ಈಗ ಪೇಟೆ ಮಾಸ್ತರ್ ಹುರುಪೈತ್ ನೋಡು. ಈಗ ಇನ್ನೊಂದ್ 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 ಎಬಸ್ತನ ಕೇಳು. ಧರ್ಮಕ್ಕ ಕರ್ಮಕ್ಕ ಜಗಳ ನಡೆದೈತಿ, ಧರ್ಮದ ಮ್ಯಾಲ ಹೋಗಿ ಕರ್ಮ ಕುಂತೈತಿ. ಕರ್ಮಕ್ಕ ಧರ್ಮಕ್ಕ ಜಗಳ ನಡೆದೈತಿ, ಆ ಕರ್ಮದ ಮ್ಯಾಲ ಹೋಗಿ ಧರ್ಮ ಕುಂತೈತಿ. ಕರ್ಮಕ್ಕ ಧರ್ಮದ ಜಗಳ ನಡೆದೈತಿ, ಆ ಧರ್ಮದ ಮ್ಯಾಲ ಹೋಗಿ ಕರ್ಮ ಕುಂತೈತಿ ಕುಂತೈತಿ ಕುಂತೈತಿ. ನಾ ಮನುಷ್ಯ ಅದೀನಿ, ಕೊಂದಿಟ್ಟಿ ನನ್ ಲೇ ನಿಂದೈತಿ ಎಬಸ್
ಎಬಸ್ಲೆ ಆಧಾರ ಮಾಡ್ಬೇಕು ಹೌದೌದು ಅನ್ನುವಂಗ, ಆಧಾರ ಮಾಡ್ಬೇಕು ಹೌದೌದು ಅನ್ನುವಂಗ.
ಎಬಸ್.
ನಾಲ್ಕು ಮಂದಿ ಮೆಚ್ಚಂಗ, ನಾಲ್ಕು ಮಂದಿ ಮೆಚ್ಚಂಗ. ಸಂಧ್ಯಾಗ ನಿಂತ ಮಂದ್ಯಾಗ ಹೋಗೋರು ಕಂಡಾಗ ನಾನು ಹಂಗ.
ಸಂಧ್ಯಾಗ ಒಂದ ಮಂದ್ಯಾಗ ಹೋಗುವಂಗ ಗಂಡಾಗ ಕಾಣುವಂಗ.
ಇದ್ರ ತಾಳಿಲ್ಲ ಮೇಳಿಲ್ಲ ಮಾಮ. ಈ ಈಟ ಐತಿ ಎಲ್ಲಿ ಅವು ಸರಿ ಕಾಣತ್ತ ಬೇಡ. ಏಯ್ ಈಗ ನಾ ಹಾಡ್ತೀನಿ ಕೇಳು.
ಹಾಡ.
ಏ ಯವ್ವ ಏ ಯವ್ವ ಏ ಯವ್ವ ಏ ಯವ್ವ ನನ್ನ ಗಂಡ ಬೆರಿಕಿ ಬೆರ್ಕಿ ಅಂದಾರ ತರ್ತಾನ ವಣಗಿ. ಏ ಯವ್ವ ನನ್ನ ಗಂಡ ಬೆರಿಕಿ ಬೆರ್ಕಿ ಅಂದಾರ ತರ್ತಾನ ವಣಗಿ. ಹೇಳಿದ ಮಾತ ಕೇಳದಿದ್ದರ, ಹೇಳಿದ ಮಾತ ಕೇಳದಿದ್ದರ ಮೂಲೆಗ ಇಟ್ಟನ ವಣಗಿ. ಏ ಯವ್ವ ಏ ಯವ್ವ ಯವ್ ಯವ್ವ ಏ ಯವ್ವ ನನ್ನ ಗಂಡ ಬೆರಿಕಿ ಬೆರ್ಕಿ ಅಂದಾರ ತರ್ತಾನ ವಣಗಿ. ಏ ಯವ್ವ ನನ್ನ ಗಂಡ ಬೆರಿಕಿ ಬೆರ್ಕಿ ಅಂದಾರ ತರ್ತಾನ ವಣಗಿ.
ಎಂತ ಭಜನಾ ಪದ ಹಾಡಿದ್ರ ಕೌದಾಗಿನ ಮುದುಕಿಯರ್ ಎಲ್ಲಾರು ಮುಕ್ಕೋತಾರ.
ಯಾಕ ಏ ಭಜನಾ ಪದ ಯಾರ್ಯಾರಿಗೆ ಇಷ್ಟಪ್ಪ?
ನಾ ಹೋಗಿತ್ತು ನೋಡು,
ಯಾರಿಗೂ ಇಲ್ಲ. ಭಜನಾ ಪದಕ್ಕೆ ಇದ್ದಟ್ಟು ವ್ಯಾಲ್ಯೂ ಎದಕ್ಕೂ ಇಲ್ಲ ಮಾಮ.
ಇಲ್ಲಿ ಕೇಳ ಹಾಡ್ತೀನಿ.
ಹಂಗ ಗಜಮಾನ ಮಾಡಿ ಮಾಡಿ ಹಂಗ ಚಟ ಮಾಡಿ ಹಿಂಗ ರಸ ಇದ್ದಂಗ ಆಗೀನಿ
ತಂಡ್ಯಾಗ
ಏನ್ ನಾಚಿಗೆಟ್ಟಿಯವ ನೀ?
ನಾ. ನಾಚಿಗೆಟ್ಟಿನಿ ಯಬಸ.
ಕೌದ್ಯಾಗ ಕುಂತ ಮುದುಕ್ಯಾರ ತಂಡಿ ಬಿಟ್ಟ ಅಲ್ಲೇ ಹಾಸಿಗ್ಯಾಗ ಕುಂದಾಡಿರ್ಬೇಕು.
ಹಾ
ಹೋಗಿತ್ತೀನಿ ನೋಡಿ ಈಗ.
ಹಾ ಯಬಸ್.
ಉಟ್ಟಕೊಂಡ ಪತ್ತಲ ಮೆಟ್ಟಿಕೊಂಡ ಚಪ್ಪಲ ಜಿಗದ ಬಾರ ನಮ್ಮ ಹಿತ್ತಲ್ಲ, ಮಂದಿ ನೋಡ ಸುತ್ತಮುತ್ತಲ, ಮಂದಿ ನೋಡ ಸುತ್ತಮುತ್ತಲ. ಉಟ್ಟಕೊಂಡ ಪತ್ತಲ ಮೆಟ್ಟಿಕೊಂಡ ಚಪ್ಪಲ ಜಿಗದ ಬಾರ ನಮ್ಮ ಹಿತ್ತಲ, ಮಂದಿ ನೋಡ ಸುತ್ತಮುತ್ತಲ, ಮಂದಿ ನೋಡ ಸುತ್ತಮುತ್ತಲ. ಕೋನ್ಯಾಗ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನೀ ಕೋರಿ, ಜಿಗ್ದಾಡ್ತೈತಿ ನನ್ನ ಹೋರಿ, ಜಿಗ್ದಾಡ್ತೈತಿ ನನ್ನ ಹೋರಿ.
ಈ ಹೋರಿ ಪಾರಿ ನಮಗ್ ಸಟ್ಟಾಗಲ್ಲಪ್ಪ. ನಾ ಹಾಡ್ತೀನಿ ಕೇಳಿರಿ. ಏಯ್ ಏಯ್ ಇಲ್ಲಿ ಯಾರ ನಮ್ಮ ರೈತರು ಅದಿರನ?
ಬಚ್ಚಲ್ ನಡಬರ್
ರೈತರ ಮಕ್ಕಳ ಅದಿರಿಲ್ಲ?
ನಿಮ್ ಬಚ್ಚಲ್ ನಡಬರ್ಕ.
ಮಾಮ ಒಬ್ಬ ಕೈ ಎತ್ತಾನ. ರೈತರ ಮಕ್ಕಳು ಯಾರು ಇಲ್ಲ. ನಿಮ್ಮ ಸಲುವಾಗಿ ಒಂದು ಹಾಡ ಹಾಡ್ತೀನಿ ಕೇಳು. ಮೊದಲು ನಿನಗ ಮಾಮ ಹಾಡ್ತೀನಿ ಕೇಳು. ರೈತನ ಮಗ ನನ್ನ ಹುಡುಗ ಹಾಕ್ಯಾನ ಬರಕೊಲ ಹೆಗಲಾಗ, ಸರ್ತಿನ ಹೋರಿ ಕಟ್ಟ್ಯಾನ ಹತ್ತಂತಾನ ಬಂಡ್ಯಾಗ, ಮದವಿಯ ವಯಸ್ಸ ಆಗಲು ನನಗ ಕೊಡ್ತೀನೋ ನಿನಗ ಮೊತ್ತ, ದಾಂಡೇಲಿ ಹೊಡೆಯನು ಸೊತ್ತ, ರೈತ.
ರಣಿಯೋಕಿಣಿ ಇವತ್ತ.
ಬಂದ ಬಾರ ಬಡ್ಯಾಗ ಕಿನಕಿ ನೋಡಬೇಡ ಕಿಟಕ್ಯಾಗ,
ಅರ ಬಡ್ಡ್ಯಾಗ ಇನಿಕಿ ನೋಡಬೇಡ ಕಿನಿಕ್ಯಾಗ, ಪಕ್ಕದ ಮನೆಯ
ಪಕ್ಕದ ಮನೆಯ ಪಂಚರಂಗಿ ಸಿಗವಲಿ ನನ್ನ ಕೈಯಾಗ. ನನ್ನ ನೋಡಿ ನಗತಿ ಬಾಗಿಲದಾಗ, ಕತ್ತಲದಾಗ ಹೊಳೆಯುವ ಮುತ್ತ ಮುಗಿನ್ಯಾಗ ಇಟ್ಟಿನತ್ತ, ನಿನ್ನ ಮ್ಯಾಲ ಬಿತ್ತ ನನ್ನ ಚಿತ್ತ.
ಇದು ಅಂತ ನ್ಯಾಯ ಇದು ನೋಡ, ಎಷ್ಟು ಸಪೋರ್ಟ್ ಅದಾರ ನಿಮ್ಮ ಊರನ್ನವ್ರು ನಿನಗ.
ನಿಮ್ ಬಚ್ಚಲ್ ನಡಬರ್ಕೈತೆ
ನೋಡ್ದೇನ ಏನ?
ಇಲ್ಲ ದಂಡಿಗೈತಿ. ಏನ್ ನಾಚಿಕೆಡಿದಿಗ ಪುಡ್ರ. ಏ ಮಾಮ, ನೀ ಹಾಡತ್ನಾಗ ಸುಮ್ಮಿರ್ತಾರ,
ಹಾ
ಚರಮ್.
ನಾ ಹಾಡತ್ನಾಗ ಯಾಕೆ ಬೇಡತ್ತಾರ?
ನೋಡ್ಯಾರ ನಿಂದ
ಏಯ್ ನೋಡುದಲ್ಲ, ನಿಂದ ಸಣ್ಣದೈತಿ, ನಿನಗ ನೀಗಂಗಿಲ್ಲ, ನನ್ನ ಜೋಡ ಆತಂದ್ ಗಪ್ಪಿರ್ಸ್ತಾರ.
ನಿಂದ ಎಟ್ಟೈತ್ ನೋಡ, ಕರೆಕ್ಟ್ ನಂದು ಅಟ್ಟ ಐತಿ.
ಏ ಏನು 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 ಏನು
ಅದ ಹೈಟ ಹೈಟ
ಏ ನನಗೆ ಹೆಚ್ಚೈತೋ ನಿಂದ
ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ.
ದೋಸ್ತ, ನಿಂದು ಹವಾ ಇರ್ಬೇಕು, ಆದ್ರ ನಾ ಇಲ್ಲ ಅನ್ನಲ್ಲ. ಆದ್ರ ನಾ ಇದ್ದ ಜಾಗದಾಗ ನಿಂದ ಯಾವುದು ನಿಂದ ನಡೆಯಂಗಿಲ್ಲ.
ಅದನ್ನ ನಾ ನಡೆದು ತೋರಿಸ್ತೀನಿ ಇವತ್ತು.
ನಡ್ಸ್ಯಾರ ನಡಸಂಗಾರ.
ನಡೆಸ್ ಹೋಗಿ,
ಏ ನಾ ಹಾಡ್ಲೆ ಬ್ಯಾಡ, ಮಾಮ ನೋಡಲ್ಲ ಹಿಂಗ ಹಿಂಗ್ ಸೊನ್ನೆ ಮಾಡ್ತಾನ, ಬ್ಯಾಡ ಸೀನ್ ಕಟ್ ಮಾಡ್ತೀನಂತಾನ.
ನಿನಗೆ ಧೈರ್ಯ ಇಲ್ಲ, ನಾ ಹಾಡ್ತೀನಿ ಕೇಳ. ಮಡ್ಡಿಗೆ ಬಾರ ಗಿಡ್ಡಿ ನಂದೈತಿ ಕೋರಿ ದಡ್ಡಿ, ಮಡ್ಡಿಗೆ ಬಾರ ಗಿಡ್ಡಿ ನಂದೈತಿ ಕೋರಿ ದಡ್ಡಿ, ದಡ್ಡ್ಯಾಗ ಸಿಕ್ಕೈತಿ ಬಾರಿ ಬಾರಿ ಮಸ್ತನ ಪಡ್ಡಿ, ದಡ್ಡ್ಯಾಗ ಸಿಕ್ಕೈತಿ ಬಾರಿ ಮಸ್ತ ಕೆಂಪನ ಪಡ್ಡಿ. ಮಡ್ಡಿಗೆ ಬಾರ ಗಿಡ್ಡಿ ನಂದೈತಿ ಕೋರಿ ದಡ್ಡಿ, ಮಡ್ಡಿಗೆ ಬಾರ ಗಿಡ್ಡಿ ನಂದೈತಿ ಕೋರಿ ದಡ್ಡಿ, ದಡ್ಡ್ಯಾಗ ಸಿಕ್ಕೈತಿ ಬಾರಿ ಮಸ್ತ ಕೆಂಪನ ಪಡ್ಡಿ, ಮಡ್ಡ್ಯಾಗ ಸಿಕ್ಕೈತಿ ಬಾರಿ ಮಸ್ತ ಕೆಂಪನ ಪಡ್ಡಿ.
ಆಹಾ ಪೊಲೀಸ್ರ ನಿಮಗ ಮಾಡೇನ್ರಿ ನಮಸ್ಕಾರ.
ನಾವು ಹೊಳ್ಳಿ ಮಾಡಿವ್ರಿ ಬಾಯಿಯವ್ರ.
ಏನು ಮಾಡಿದಿ?
ಅದಾರಿ ಎರಡು ಎತ್ ಹಿಡ್ದ ಮಾಡಿನಂತ.
ನೀನ ಬಂದು ಬಿಡು, ನಿನಗಿಂತ ಗಣ ತಿಂಡೈತ್ ನೋಡ ಅವಂಗ.
ನೋಡ ಮತ್ತ ತಂಡ್ಯಾಗ ಕುಂತಾರ, ಮತ್ತ ಅವ್ರೇ ಕೇಳ್ಯಾರ.
ಮತ್ತೇನು ನಿನಗಿಂತ ಅಡ್ವಾನ್ಸ್ ಪುಸ್ತಾನ?
ಹಾ
ಹಾ ಇನ್ ಮುಂದಿನ ಪೂಚ
ಅದಾರಿ ಎರಡು ಮ್ಯಾಗ ಎತ್ತೆ ಮಾಡೀವ್ರಿ.
ಏನ
ಅದಾರಿ ನಮಸ್ಕಾರ ಅಂದಂಗ ಇರ್ಲಿ. ಏನೇ ನಡ್ದತ್ರಿ ನಿಮ್ಮ ಊರಾಗ? ಅಂದಂಗ ನೀವು ಯಾರ, ನಿಮ್ಮ ಪರಿಚಯ ಹೇಳಲ್ಲ ನನಗೊಟ್ಟ.
ನಾನ ನೋಡ್ ದೋಸ್ತ, ಮತ್ತ ನಾನು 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 ನಮ್ಮ ಅಪ್ಪನ ಮಗಳ್ರಿ. ಮತ್ತ ನನ್ನ ಪರಿಚಯ ಈಗ ನೋಡ್ರಿ ಅಲ್ಲ,
ಎಲ್ಲಿ ನೋಡ್ಲಿ?
ಅಲ್ಲೇ ನೋಡ್ತಿ, ಎಲ್ಲಿ ನೋಡು
ಅಲ್ಲೇ ನೋಡಾಕತ್ತಿ ನಾನು. ಎಲ್ಲಿ ನೋಡ್ಲಿ? ಎತ್ಲಾಗ ನೋಡ್, ಎಲ್ಲಿ ನೋಡ್ಲಿ? ಎತ್ಲಾಗ ನೋಡ್ಲಿ. ಚೌಕ್ರಿ ಏನಿದ ನಿನ್ನ ಮಾತಿನ ಮರ್ಮ? ಹೋಗ್ಲಿ, ನಿನ್ನ ಹೆಸರ ಹೇಳ ಕಡಿಕ.
ಮತ್ತು ಹೆಸರಿಗೆ ಬಂದಲ್ಲೋ ಯಪ್ಪ.
ನಿಂದೇನ್ ತಿಂಡಿ? ಗಪ್ ಕೂತಿ ಉಳ್ಕೊಂದಿನಿ ಇರ್ಲಿಕ್ಕ ನಿಂದ ತೀಟಿಸಕ. ನನ್ನ ಹೆಸರು ಐತಲ್ಲ,
ಕೋಳಿ
ಏ ಕೋಳಿ ಅನ್ನ, ಕೋಳಿ ಅನ್ನ ನಿಮ್ಮವ್ ಬೋಳಿ.
ಕೋಳಿ.
ನನ್ನ ಹೆಸರು ಐತಲ್ಲ, ನನ್ನ ಹೆಸರು ಐತಲ್ಲ, ನನ್ನ ಹೆಸರಿನಾಗ ಒಟ್ಟ ಕಸರ ಇಲ್ಲ.
ಹಾ,
ಅದನ್ನೇ ಹತ್ತು ಸಲ ಕೇಳಿದ್ರು ಒಟ್ಟ ಬ್ಯಾಸರ ಆಗಂಗಿಲ್ಲ.
ಹಂಗೈತೆ ಅದು.
ಹಾ, ಒಮ್ಮೆ ತೋರಿಸ್ಲೇನು ಆಧಾರ್ ಕಾರ್ಡ್
ತೋರ್ಸೇ ಬಿಡು, ನೋಡಾಕ ಬಂದೀನಿ ನಾನು. ಅದನ್ನ ಆಧಾರ್ ಕಾರ್ಡ್ ನಂಬರ್ ಹೇಳ.
ಕೇಳಿಲಿ. ಒಂದು ಸಲ ಕೇಳಿದ್ರು ಪ್ರಿಯಾ ಅಂತಾರ, ಎರಡನೇ ಸಲ ಕೇಳಿದ್ರ ಶಿರೋಳು ಪ್ರಿಯಾ ಅಂತಾರ,
ಹಾ, ಮತ್ತ
ಮೂರನೇ ಸಲ ಕೇಳಿದ್ರ
ಪ್ರಿಯಾ ಅಂದ್ರೆ ಏನ್ ತಿಳಿದ್ರಿ?
ಎಲ್ಲಾರು ಸಿಸ್ಟರ್ ಅಂತಾರ.
ಕ್ಯಾಟ್ ಅರು ಹುಚ್ಚಿ,
ಅನ್ನೋದಿಲ್ಲ ನೀವು ಸಿಸ್ಟರ್ ಅಂತ,
ಮತ್ತ ಮತ್ತ ನಾಲ್ಕನೇ ಸಲ ಕೇಳಿದ್ರೆ ಗಿಡ್ಡಿ ಅಂತಾರಂತ, ಹೌದಾನ?
ಕ್ಯಾಟ್ ಅರು ಹುಚ್ಚಿ, ಕ್ಯಾಟ್ ಅರು ಹುಚ್ಚಿ.
ಇಲ್ಲ,
ನಿನ್ನ ತಿರುಗಿಸಿ ಗಡ್ಡಿಗೆ ಬಡಿತಾರಂತ. ತಿಂಡೆನೋ ನಿಂದ ಜೋಕುಮಾರ ಹಳೆ ಜೋಕುಮಾರ ನಿನ್ನ ಸೊಳಕುಮಾರಿ ತಗೊಂಡು ಗಿಡ್ಡಿ ಐತಿ ಅನ್ನ
ನನ್ ನಂದೇನು ಭಾಳ ತಿಂಡಿಲ್ಲ, ಒಂದ್ ವಡ ಎರಡು ಇಡ್ಲಿ.
ಅದ್ರಾಗ ಸಾಂಬಾರ್ ಹಾಕಿ ನೆನೆಸಿ ಬಿಡ್ತೀನಿ ಮಗನ. ಕೇಳಿಲಿ, ನನ್ನ ಹೆಸರು ಐತಲ್ಲ ಚಿನ್ನು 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 ಅಂತ.
ಬಾಳ
ಏನಾರ ಅನ್ನಸೋ ನಿನ್ನ ಕೈ ಲಕ್ವ ಹೊಡೆದ್ರಗತ್ತೆ ಎದಕ್ಕೂತಿ ಚಿನ್ನು.
ಚಿನ್ನ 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 ದಿನ ಇದನ್ನ ಇಪ್ಪತ್ತು ಸಲ ಕೇಳಿದ್ರು ಬ್ಯಾಸರ ಬರಂಗಿಲ್ಲ. ಅಂದಂಗ ಎಲ್ಲಿ ಬೆಳೆಯಿತು ಈ ಕಮಲ ಬೆಳೆದ ಕೆಸರು? ಇದನ್ನ ಎಷ್ಟು ತಿಕ್ಕಿದರು
ಏ ತಿಕ್ಕ ಬೇಡ, ಮೊದ್ಲ ಇದು ನಮ್ಮ ಊರಾಗ ಡಾಕ್ಟರ್ ಇಲ್ಲ.
ಅಡ್ವಾನ್ಸ ಕರ್ಸಿನಾಳ ಹಿಂದದಾನ. ಇದನ್ನ ಎಷ್ಟು ತಿಕ್ಕಿದರು ಬರುವುದಿಲ್ಲ ಕಸರು. ಏ ಹುಡುಗಿ, ಇದನ್ನ ಹ್ಯಾಂಗ ಕಟ್ಟದ ಕುಡಿಲಿ ಈ ನಿನ್ನ ಚಿನ್ನದ ಗಡಿಯಾನ ಮೊಸರು? ಬಾರೇ ನನ್ನ ಉಸಿರು, ನೀನಾಗು ನನ್ನ ಉಸಿರು.
ಹಾ
ಇಲ್ಲಿಂದ ಒಂಬತ್ತು ತಿಂಗಳಾದಾಗ ಮುಂದೆ ಮಾಡ್ತೀನಿ ನಿನ್ನ.
ಲೇ ಏ ತಂಗಿಗೆ ಮಾತಾಡು ಮಾತ ಇದು ಜೋಕುಮಾರ ಅಂದ ಆ ಕಡೆ ಹೊಳತಾನ ನೋಡು. ಈ ಕಡೆ ನೋಡು ಮಾಮ, ಈ ಕಡೆ ಏನ್ ಮಾಡ್ತೀನಿ ನನ್ನ ನಿಂದ ಹಿಡಿದು ಬಾವು ಕಣ್ಸಿನಿ. ಅವನಿಗಲ್ಲ ನಿನ್ಗೆ ಹೇಳಾಕತ್ತಾನ ನೋಡು. ಐತಲ್ಲ ಯಪ್ಪ ಪೊಲೀಸ್ ಅಪ್ಪ, ಮುಂದಿಂದ ಮಾತಾಡ್ಬೇಡ, ನನಗ್ ಗೊತ್ತೈತೆ ನೀವು ಮುಂದೆ ಏನ್ ಅಂತಿದಿ ಅನ್ನೋದು. ನಮ್ಮ ಅಪ್ಪ ಬರೋ ಹೊತ್ತಾತು, ದಾರಿ ಬಿಡ, ನಾ ಹೋಗ್ಬೇಕು. ಸರಿ ಸರಿ, ನನಗೆ ಅರ್ಜೆಂಟ್ ಐತಿ,
ಅರ್ಜೆಂಟ್ ಇದ್ರೆ ಚರಿಗೆ ಹಿಡ್ಕೊಂಡ್ ಬರೋರು ಯಾರು ಇಲ್ಲ. ಏ ಹುಡುಗಿ, ಮೊಸರಿನ್ಯಾಗ ಕಲ್ಲು ಹೋಗದಂಗ ಮಾಡಬೇಡ,
ಡ್ರೆಸ್ ಭಾರಿ ಹೊಲಿಸಿರಿ,
ಬಾಂಬೆಗೆ ಹೋಗಿ ತಂದೀನಿ.
ಹಾಲಾಗ ಉಪ್ಪು ಹಾಕ್ಬೇಡ. ನಿಮ್ಮ ಅಪ್ಪನ ಹಾನಿ ಮಾಡಿ ಗಪ್ಪನ ನನ್ನ ಕೈ ಹಿಡಿ, ಒಂದ ಒಂದ್ ಹಾಡಿ ಮುಂದ್ ನಡಿ. ಮುಂದ್ ವರ್ಷ ನಮ್ಮ ಊರ್ ಜಾತ್ರೆ ಅನ್ನೋಕ ನಂದು ನಿಂದು ಲಗ್ನ ರೆಡಿ.
ತಗಿ ಹಂಗಾರ ನಿನ್ ಟೋಪಿ ಎತ್ತ ನಿನ್ನ ಲಾಟಿ.
ತಗದ ಬಂದಿನ್ ತಗೋ ಇವತ್ತ.
ಡ್ರೆಸ್ ಭಾರಿ ಹೊಲಿಸಿರಿ.
ಹ್ಮ್ ಎಲ್ಲಿ
ಕಳೆದು ಹೋಗಿ ನೋಡುನು.
ಕಳೆದು ಹೋಗಿ ಆತಾನಲ್ಲ ಇವ. ನೀ ಏನ್ ನನಗ ತಂದೆ ಏನು ಊರ ಹಂದೆವ್? ಏ ಮಾಮ ಎಬಸ್ ಎಬಸ್.